ಹಾಯ್ ಹಲೋ ನಮಸ್ತೆ, hi Karunadu ಡಿಜಿಟಲ್ ಮಾಧ್ಯಮಕ್ಕೆ ಸ್ವಾಗತ. ನಾನು ನಿಮ್ಮ ವಿಜಯ್ ಕುಮಾರ್. ವೀಕ್ಷಕರೇ, ನನಗೀಗ ಬಳ್ಳಾರಿಯಿಂದ ಸಂಡೂರಿಂದ ಬಳ್ಳಾರಿಯ ಸಂಡೂರಿಂದ ಒಬ್ಬ ನಾಗೇಶ್ ಅಂತ ಅವರು ಒಬ್ಬರು ಫೋನ್ ಮಾಡಿದರು. ಸಂಘದವರ ಕಿರಿಕ್ ಜಾಸ್ತಿ ಆಗಿದೆ ಅಂತ ಒಂದು ವಿಡಿಯೋನು ಮಾಡಿದ್ದಾರೆ, ವಿಡಿಯೋ ಮಾಡಿ ಕಳಿಸಿದ್ದಾರೆ. ಸೊ ನಾವು ಸಂಘದ ವಿರುದ್ಧವಾಗಿ ವಿಡಿಯೋಗಳನ್ನ ಹಾಕಿದರೆ ಅದಕ್ಕೆ ಕೆಟ್ಟ ಕೆಟ್ಟದಾಗಿ ಕಮೆಂಟ್ಗಳು ಹಾಕ್ತಾರೆ. ನೀವು ಬಂದು ನೋಡಿ, ಇಲ್ಲಿ ನಿಮಗೆ ತಾಕತ್ತಿದ್ರೆ ಅಲ್ಲಿ ಬನ್ನಿ, ನೀವು ತಾಕತ್ತಿದ್ರೆ ಇಲ್ಲಿ ಬನ್ನಿ, ಆಮೇಲೆ ವಿಷಯಗಳು ವಿಷಯಗಳು ತಿಳ್ಕೊಂಡು ನೀವು ಮಾತಾಡಿ ಅಂದ್ಬಿಟ್ಟು. ಹಂಗಾದ್ರೆ ಇದು ಏನು, ಈ ವಿಡಿಯೋದಲ್ಲಿ ಇರೋದು ಏನು? ಆ ಅಮ್ಮ, ಸಂಘದ ಅಮ್ಮ ಬಂದ್ಬಿಟ್ಟು ಏನು ಹೇಳ್ತಾಳೆ ಗೊತ್ತಾ? ನಿನ್ನ ಹೆಂಡ್ತಿನ ಕಳಿಸು, ದುಡ್ಡು ತಂದು ಕೊಡು ಅಂತ ಕೇಳ್ತಾ ಇದ್ದಾಳೆ. ಇದು ಸಂಘದವರ ಗೂಂಡಾಗಿರಿ. ನೀವು ಕಮೆಂಟ್ಗಳು ಹಾಕ್ತಿರಲ್ಲ ಕೆಟ್ಟ ಕೆಟ್ಟದಾಗಿ, ನೋಡಿ ಈ ವಿಡಿಯೋನ ನೋಡಿ. ಅವರು ಇಷ್ಟವರೆಗೂ ಕರೆಕ್ಟಾಗಿ ಕಟ್ಕೊಂಡ್ ಬಂದಿದ್ದಾರೆ ಅಂತ, ಈ ವಾರ ಇವತ್ತು ಮಾತ್ರ ಕಟ್ಟಿಲ್ಲ, ಅದನ್ನ ನೆಕ್ಸ್ಟ್ ವೀಕ್ ನಾನು ಸೇರಿಸಿ ಕಟ್ಸ್ ಕಟ್ತೀನಿ ಅಂತ ಹೇಳ್ತಾ ಇದ್ದಾರೆ ಅಂತ ಅವರು. ಆದರೂ ಒಪ್ಕೋತಾ ಇಲ್ಲ. ಯಾವ ರೀತಿ ಆ ಅಮ್ಮ ಕಿರ್ಚಾಡಿದಾಳೆ ಬನ್ನಿ ನೋಡಿ, ಇಲ್ಲಿ ಹೆಂಗ್ ಬೈದಿದ್ದಾಳೆ ಅಂತ.
ಸುಳ್ಯಾರ ಮತ್ತೆ ಏನ್ ಆಸೆ ಆಸೆ ನಮ್ಗೆ ಮನಸ್ಸಿದ್ಲು ಮತ್ತೆ.
ನೀನ್ ಅನ್ಕ ಅನ್ಕನಕಿಗೆ ನಾನು ನೂರೆಂಟು ಅನ್ಕ ಅದ.
ಅದೇ ಮತ್ತೆ ಸುಳ್ಯಾರ ಗಿಳ್ಯಾರ ಅಂತ ಮಾತಾಡಕ.
ಮೇಡಮ್, ಇಷ್ಟು ದಿನ ಹಿಂಗ್ ಒಂದ್ ಕಂತಿಗೆಲ್ಲ ಹೆಂಗ್ ಮಾಡ್ತಿರಲ್ಲ, ಬ್ಯಾರೆ ಹಂಗ ವಸೂಲ್ ಮಾಡ್ಬೇಕಾಯ್ತು ನೀವು.
ಎಸ್ ಸರ್ ಅಮ್ಮ, ಎಸ್ ಸರ್. ನೀ ಯಾವ ಸಂಘದಾಗ ಐತ್ ಬಾ ತೋರ್ಸು, ಬಾ ಉಸ್ಲಿ ಮಾಡ್ಕೊಡ್ತನು.
ಅಲ್ಲ, ಈ ವಾರ ಆಗಿಲ್ಲ ನಮ್ಗೆ ಆರಾಮಿಲ್ಲ, ಆಸ್ಪತ್ರೆಗೆ ಹೋಗ್ ಬಂದಿವಿ. ಸ್ವಲ್ಪ ಅರ್ಥ ಮಾಡ್ಕೊಂಡಿಲ್ಲ, ನಿಮ್ ಮನ್ಸ ಅನ್ನೋದಿಲ್ಲ ನಿನಗೆ.
ಯಾವ ಸಂಘದಾಗ ಐತಿ ಅಂತ ತೋರ್ಸ್ ಬಾ. ಸಂಘದಾಗ ಇಲ್ಲ ಅಲ್ಲ, ಇಲ್ಲಿ ಬಂದು ಹೇಳು.
ಈ ಸಂಘ ಇವಾಗಲ್ಲ, ಮೊದ್ಲು ಮೊದ್ಲಿತ್ತಲ್ಲ, ಅವಾಗ ಮಾಡ್ಬೇಕಾಯ್ತು.
ಮೊದ್ಲು ಯಾವ ಸಂಘದಾಗಿತ್ತು? ಯಾವ ಸಂಘದಾಗಿತ್ತಮ್ಮ?
ಯಾವ ಸಂಘದಾಗ ಇದ್ದಿಲ್ಲ ಬಿಡ್ರಿ.
ಯಾವ ಸಂಘದಾಗ ಬಂದು ಉಸ್ಲಿ ಮಾಡ್ಕೊಟ್ಟಿದ್ ನೀನ? ನೋಡಿದ್ದೆ ಯಾವ ಸಂಘದಾಗ ಐತೆ ಅಂತಂದ?
ಎಲ್ಲಾರ್ದಾಯ್ತು ಹೇಳ, ಎಲ್ಲಾರ್ದು ಯಾವತ್ತು ಹೇಳ ನಡ್ತಕ್ಕಂತ
ರಾತ್ರಿ ರಾತ್ರಿ ತಗನ ಅಲ್ಲಿ ಕುಂದ್ರಸ್ಕೊಂತಿದ್ರಿ ಮ್ಯಾಲೆ, ಅರ್ಥ ಮಾಡ್ತಿಲ್ಲ
ಕುಂದ್ರಸ್ಕೊಳ
ಯಾವತ್ತಿಲ್ಲ ನಿಮ್ಗೆ.
ನೀವು.
ಮತ್ತೆ ಇವ್ರ ಸಂಘದಲ್ಲೇ ಸಮಸ್ಯೆ ಇರೋದಕ್ಕ ಕುಂದ್ರಸ್ಕೊಂಡ್ ಕ್ಲಿಯರ್ ಮಾಡಿರೋದು, ಎಲ್ಲಾರು ಸೈನ್ ಮಾಡಿರೋದಕ್ಕ ಕುಂದ್ರಸಿರೋದು.
ಕಟ್ಟಕ್ಕೆ ಹೋಗ್ಬೇಡ. ಅದೇನು ಪತಿವ್ರತೆ ಹೊಲಸು ಜನ ಅಂದಳಲ್ಲ, ಅದನ್ನ ಅಲ್ಲಿ ಪ್ರೂವ್ ಮಾಡಲಿ, ಪ್ರೂವ್ ಮಾಡಿ ಇದು ಮಾಡ್ಸಂತೇಳಿ.
ಅಲ್ಲ, ನಮ್ಮ ಮೂರ್ ದಿನ ಆಸ್ಪತ್ರೆಗೆ ಹೋಗ್ ಬಂದ್ವಿ ಕೊಪ್ಪಳಕ್ಕ,
ಹಾಂ,
ನೀನ್ ಹದಿನೈದು ದಿನ ಹೋಗಮ್ಮ, ನೀನ್ ದಿನ ಆಸ್ಪತ್ರೆಗೆ ಇರೋ, ನನಗ್ ಬೇಕಾಗಿಲ್ಲ ಅದು.
ಆರಾಮಿಲ್ಲ ಅಂತಂದೇಳಿ. ಏ ಒಂದ್ ವಾರ ಸುದ ತಂಗಿಲ್ಲ ಅಂತೆ. ಇಲ್ಲದೆಲ್ಲ ಮಾತಾಡ್ತಾರೆ, ರೊಕ್ಕದನ್ನ ಮಾತಾಡ್ತಾರೆ, ರೊಕ್ಕದೇನ ಅಂದ ಕೊಟ್ಟಳ ಅಂದ ಬಿಡ ಅನ್ನಕ ಇಲ್ಲದೆಲ್ಲ ಮಾತಾಡ್ತಾರೆ.
ನನಗ್ ದುಡ್ಡು ಬೇಕಷ್ಟೇ, ನನ್ ಕಂತು.
ಸುಳ್ಯಾರ್
ಇಲ್ಲದೆಲ್ಲ ನಾವ್ಯಾಕ್
ಕಟ್ಟಬೇಡ, ಕಟ್ಟಬೇಡ,
ಗಿಳ್ಯಾರ್ ಸುಳ್ಯಾರ್ ಗಿಳ್ಯಾರ್ ಅಂತೇಳಿ ಏನ್
ಮಾತಾಡಕ್ ಹೋಗ್ಲಿ?
ಕೊಡಬೇಡ,
ಕುಣಿತನ ಮಾಡಿದ್ದಿ? ಯಾವತ್ತಲ್ಲಿ ಹೋಗಿದ್ದು ತೋರ್ಸ್ಬಾ ಮತ್ತೆ.
ಇಲ್ಲದೆಲ್ಲ ನಾವ್ಯಾಕ್ ಮಾತಾಡಕ್ ಹೋಗೋಣ? ನೀನ್ ಅವಾಗ ಬಂದ್ ಹಿಡ್ದು ಕೇಳ್ಬೇಕಾಗಿತ್ತು ನಾನ್ ಮಾತಾಡಿದಾಗ.
ಯಾವತ್ತಲ್ಲಿ ಹೋಗಿ ಮಾತಾಡಿದ್ದಿ ಮತ್ತೆ? ಈಕಿ ಆ ಹೇಳಿದ್ಕ ನಮ್ಗೆ ಗೊತ್ತಾಗಿದೆ.
ಹ್ಮ್ ಹಿಡ್ದು ಬಂದ ಅವಾಗ ಕೇಳ್ಬೇಕಾಗಿತ್ತು ಮಾತಾಡಿದಾಗ.
ಆ ಹಿಡ್ದಿದ್ರೆ ನಾವು ಅಲ್ಲೇ ನಿಂತ್ಕೊಂಡು ಹೊಡಿತಿದ್ದಿಲ್ಲ, ನಾ ಬಿಡ್ತಿದ್ವೇನ? ಸುಳ್ಯಾರ್ ಗಿಳ್ಯಾರ್ ಅಂದ್ರೆ ಯಾರ ಯಾರ ತಾಯಿಗಳು ಆರ್ಸ್ಬೇಕಂತಿದ್ದಿ ಮತ್ತೆ?
ಸುಮ್ನೆ ಇದ್ದು ಈಗ ಮಾತಾಡ್ಕೊಂಡು ಉಡ್ಸ್ಕೊಂಡ ಅಂದ್ರ.
ಯಾರ ತಾಯಿ ಆರ್ಸ್ಬೇಕಂತ ಮಾತಾಡ್ತೀರಿ ನೀವು?
ಹಲೋ ಮೇಡಮ್, ಹಾ
ಇಂಥವೆಲ್ಲ ಮಾತಾಡ್ರಂತ ಯಾಕೆ ಕಳ್ಸಿರ್ತಾರೆ ನಿಮ್ಗೆ?
ಕೆ ಜಿ ಎನ್ ಮಹೇಶ್ ಅದು ನಾನು ಬರಲ್ಲ ಮೇಡಮ್, ಸಂಡೂರು ಬೇಡ ಅಂತ ಮೇಡಮ್ ಡಿಲೀಟ್ಗೆ ಹೇಳಿದ್ ನಾನು, ಅವ್ರು ಡಿಲೀಟ್ ಮಾಡ್ಯಾರ ಇಲ್ಲ ಗೊತ್ತಿಲ್ಲ.
ನೀನ್ ಕೊಟ್ಟಲ್ಲ ಅಂತಂದ್ರೆ ಇವ್ರು ಏನಂದ್ರೆ ಅನ್ಸೆ ಸುಮ್ಮನೆ ಇರ್ಬೇಕ. ಕಟ್ಲಾರ ಸಾಲ ಇವ್ರು ಕಟ್ಟಿಲ್ಲ ಸಾಲ ಪಾಪ ಮತ್ತೆ ಅದಕ್ಕೆ ಅನ್ಸೆ ಬಿದ್ದಿರ್ತೀವಿ ನಾವು.
ಕಟ್ಟಕ್ಕೆ ಹೋಗ್ಬೇಡ, ಕಟ್ಟಬೇಡ, ಕಟ್ಟಕ್ಕೆ ಹೋಗ್ಬೇಡ.
ಅನ್ಸ್ಕೊಂಡ್ಲಾರ್ದ ಕಂತ್ ಕಟ್ಬಿಡು, ನಿನ್ ಮನೆ ತನ ಯಾಕೆ ಬರಕತ್ತೀವಿ ನಾವ್ ಅನ್ನಕ.
ಏ ನೀ ನಾನು ಏನ್ ಮಾಡೀನಿ ತೋರ್ಸಿ ಮಾತಾಡ್ತೇನೆ,
ನೀನು ತೋರಿಸಿ, ನೀನು ರೊಕ್ಕ ತೋರಿಸಿ ರೊಕ್ಕ ವಸೂಲು ಮಾಡ್ಕೊಂಡು ಹೋಗು.
ಏನ್ ತೋರ್ಸ್ಬೇಕು?
ನೀನು ಮಾತಾಡಿ ಅಲ್ಲ, ತೋರಿಸಿ ರೊಕ್ಕ ವಸೂಲು ಮಾಡ್ಕೊಂಡು ಹೋಗು.
ಏನ್ ತೋರ್ಸ್ಬೇಕು? ಏನ್ ತೋರ್ಸ್ಬೇಕು?
ನೀನು ಏನು ಅಂದೆಲ್ಲ ಸುಳ್ಳ್ಯಾರ ಅಂತೇಳಿ, ಹೊಲಸು ಜನ ಅಂದೆಲ್ಲ, ಹೊಲಸು ಜನ ಸುಳ್ಳ್ಯಾರ ಅಂತ ಅಂದಿಯಲ್ಲ, ಅದನ್ನ ತೋರ್ಸು.
ಹೇಳ ತೋರ್ಸಕ್ಕೇನಿ. ನಾನ್ ಸುಳ್ಳ್ಯಾರ ಅಂತ ಅಂದಿಲ್ಲ, ಅದ ಇಲ್ಲೇ ಮಾತಾಡಿದ್ದೀನಲ್ಲ.
ಹಾಂ
ಹ್ಮ್ ರೆಕಾರ್ಡ್ ಮಾಡ್ಕೊಂಡೆ ಅಲ್ಲ, ರಿಪೀಟ್ ಮಾಡ್ಕ ಅದ್ನ, ಮಾಡ್ಕೆ ಅದ್ನ ರಿಪೀಟ್.
ಐತೆ, ಕಳ್ಸಿನಿ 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 ಕಳ್ಸಿನಿ, ಮಾಡ್ತೀನಿ ನಿನಗೆ, ಮಾಡ್ತೀನಿ.
ಕಳ್ಸ ಕಳ್ಸು ಕರ್ಸ ಕರ್ಸು. ಏನ್ ಮಾಡ್ತಿ?
ಏ ನೀನು ಹೆಣ್ಮಗಳಾಗಿ ನೀನು ಇಷ್ಟು ಮಾತಾಡ್ತಿ ಅಂದ್ರೆ, ಹಾಂ
ಏನ್ ಮಾಡ್ತಿ? ಏನ್ ಮಾಡ್ತಿ ಅಂದೆ.
ಏನ್ ಮಾಡ್ತಿ ಕರೆಕ್ಟಾಗಿ
ಹಾ,
ನೀನು ಅದನ್ನ
ಮಾತಾಡ್ರಿ ನೀವು.
ಮಾಡು, ಏನ್ ಮಾಡ್ತಿ?
ಹಾ
ರೊಕ್ಕದ ಏನೈತೆ ಅದನ್ನ ಮಾತಾಡ್ ನೀನು.
ಅದ
ಅದನ್ನ ಪ್ರೂಫ್
ಸಾಲ ಕೊಟ್ಟಿರೋದು ಹೆಂಗ್ ಕೊಟ್ಟಿರ್ತಿ ಹಂಗೆ ಉಸ್ತು ಮಾಡ್ಕೊಳದ್ ಕಲಿ.
ನಾನ್ ಹಂಗ ಮುಸ್ಲಿ ಮಾಡೋದು ಇಂಥ ಹೊಲಸ್ ಜನ ನೋಡ್ಲಿಲ್ಲ ಅಂತ ಹೇಳಿ ನಾನು.
ಇಲ್ಲದೆಲ್ಲ ಮಾತಾಡಂತ ಹೇಳಿದ್ದಿಲ್ಲ. ಅದೇ ಮತ್ತೆ
ಹಾ
ನೀವೇನ ಅಂತ ಸುಳ್ಯಾರ ಗಿಳ್ಯಾರ ಅಂತಂದೆ ನಾನು.
ಇಲ್ಲದೆಲ್ಲ ಮಾತಾಡ್ ನಿಮ್ಗೆ ಹಂಗೆ ಟ್ರೈನಿಂಗ್ ಕೊಟ್ಟು ಕಳ್ಸಾರೇನ?
ನಿಮ್ ಭಯ ನೀವ್ ಅನ್ಕೊಂಡ್ರ.
ಟ್ರೈನಿಂಗ್ ಹಿಂಗೆ ಕೊಟ್ಟು ಕಳ್ಸಾರ ನಿಮ್ಗೆ?
ಹಲೋ,
ಹಿಂಗೆ ಮಾತಾಡ್ ಹೋಗಿ ಅಂತ ಟ್ರೈನಿಂಗ್ ಕೊಟ್ಟು ಕಳ್ಸಾರ ನಿಮ್ಗೆ?
ಹಾ, ನಮಗ್ ಟ್ರೈನಿಂಗ್ ಕೊಡಕ್ ನೀನ ಬಂದಿದ್ದಲ್ಲ ಸುಂದ್ರಿ, ಅದಕ್ಕ ಕೊಡ್ಸ್ಯಾರ ನಮಗ.
ಮತ್ತೆ ಹಂಗೆ ಆಗೈತ್ ಮತ್ತೆ. ಅದೇ ಮತ್ತೆ ನಾವ್ ಸುಂದ್ರದ್ ನಿಮ್ ಮುಂದೆ ಹೇಳಿಲ್ಲ ನಾವು ಬಂದು ನಿನ್ಗೆ.
ಹಾ, ಮತ್ತೆ ನಿನಗಿಂತ ಕಲ್ಸ್ಯಾರ ಏನಂತ ಹೇಳ್ತೀಯ?
ಹಾ, ಮತ್ ಹಿಂಗ್ ಮಾತಾಡಂತ ಕಳ್ಸಾರೇನ?
ಕಟ್ಟೋದ್ ಗೊತ್ತಿಲ್ಲ ಅಂದ್ರೆ ಇಂಥವೆಲ್ಲ ಮಾತಾಡೋದು.
ಏ ಕಟ್ಟೋದೇನೈತೆ ಕಟ್ಸ್ಕೊಂಡ್ ಹೋಗ್ಬೇಕು ಅಷ್ಟೇ ನೀನು.
ಹಾ, ಕಟ್ಬೇಕ ಕಟ್ಬೇಕ, ನಾಯಿ ಕಾಸ ಕಾಸದಲ್ಲ, ಸಾಲ ತಗೊಂಡ್ ತಿಂದ ಅದೇ.
ಮತ್ ಕಟ್ ಕಟ್ಲಿಲ್ಲ ಅಂದ್ರ ಯಾರ ಇಲ್ಲ ಅಂತಂದ್ ಹೇಳಿ, ನೀವ್ ಯಾರು ಇಲ್ಲ ಅಂತಂದ್ ಹೇಳಿ ನಾವು.
ಇಲ್ಲ ಅಂದ್ರೆ ಅಲ್ಲಿ ನಮ್ಮ ಅಪ್ಪನಾರ ಇಲ್ಲ ಬ್ಯಾಂಕ್ನವ್ರ ಅಂತ ಹೇಳಿದ್ದು.
ಹಾ, ಬರ್ಲಿ ಅಂತ ಹೇಳ್ಕಂತ ಅವ್ರಿಗೆ ಹೇಳ್ಕಂತ ಹೇಳಿ ನಾವು.
ಅವ್ರಿಗೆ ಹೇಳ್ಕೊಂಡಂಗಿದ್ರ ಅವ್ರು ಬಂದ್ ಕೊಟ್ಟಾರ ನಿನ್ನ ಸಾಲ.
ಅವ್ರ
ಅವ್ರ ತರ್ಬೇಕಾಯ್ತು ಹೋಗಿ ಸಾಲನ. ನನಗೆ ಯಾಕೆ ಕೇಳಿದಿ?
ಕರ್ಸ್ಬೇಕಾಯ್ತು ಅವ್ರನ್ನ.
ನಾವು ಅಲ್ಲೇ ತರ್ತಿದ್ವಲ್ಲ ಮತ್ತೆ, ಅಲ್ಲೇ ಮತ್ತೆ ಅವ್ರಿಗೆ ಹೇಳಿದ್ರೆ ನಾವು ಅಲ್ಲೇ ಕೇಳ್ತಿದ್ವಿ ಅತ್ಲಾಗ.
ನನಗೆ ಯಾಕೆ ಕೇಳಿದೆ ಅಂದೆ? ನಾನ್ ಸೈನ್ ಇಲ್ದ ತಗೊಂಬ ಹೋಗು ಹೋಗಿ ಅಲ್ಲಿ. ಅದ ಅಲ್ಲಿ ಹೋಗಿ ತಗೊಂಬ ಹೋಗ ಸೈನ್ ಇಲ್ದ.
ಆ ಸೈನ್ ಐತಂತ ಈಗ ಏನಂದ್ರ ಅನ್ಸಿ ಸುಮ್ಮನೆ ಬಿಡ್ಬೇಕು ಹಂಗಾದ್ರೆ ನಾವು.
ಅದೇ ನಿನ್ಗೇನಂದ್ರ ಅನ್ನಕ ನಾನೇನ್ ನಾನೇನ್ ನಿನಗೆ ಇದು ನಂದಿಲ್ಲ.
ಅದೇ ಮತ್ತೆ ನೀವು ಕೊಟ್ಟಿವಂತ ಹೇಳಿ ಏನಂದ್ರ ಅನ್ಸಬೇಕ, ಏನ್ ಮಾಡಂದ್ರ
ನಿನ್ಗೆ ಏನ್ ಬೇಕಾದ್ರೆ
ಮೇಡಮ್, ಸುಮ್ನೆ ಯಾಕೆ
ಮಾಡ್ತೀವಿ ಹಂಗಾದ್ರೆ.
ಯಾಕೆ ಅದೇನದು ಪದ್ಮಕ್ಕ ಇವ್ರು ಕೂಡ ಅನ್ಸ್ಕೋಬೇಕ?
ಮಾತಾಡ್ತಿ ಬಿಡ್ರಿ, ಮತ್ತೆ ಆತನ ಬರೋವರ ಕಟ್.
ನಾವ್ ಏನ್ ಬೇಕಾದ್ರೆ
ನೀನ
ಏ ನಿಮ್ ತಗ ಅನ್ಸ್ಕೋಬೇಕ ಹಂಗಂದ್ರೆ? ನಿಮ್ ತಗ ಅನ್ಸ್ಕೋಬೇಕಾ ನೀಗೆ?
ನಾನೇನ ಅಂದಿನ?
ನಿಮ್ ತಗ ಅನ್ಸ್ಕೋಬೇಕಾ?
ಇಂಥ ಹೊಲಸ್ ಜನ ನೋಡಿಲ್ಲ ಅಂತೀನಿ, ರೊಕ್ಕ ಕಟ್ಲಾರ್ಕ ಏನಂದಿನ?
ಆ ನಿಮ್ಮ ನಿಮ್ ತಗ ಅನ್ಸ ಏನ್ ಹೊಲಸ್ ಮಾಡಿವೆ? ಏನ್ ಹೊಲಸ್ ಮಾಡಿವೆ?
ಮತ್ತೆ ಎಷ್ಟೊತ್ತದ ಕಾಯ್ಸ್ಕೊಳೋದು?
ಏನ್ ಹೊಲಸ್ ಮಾಡಿವೆ?
ಆಗಲ್ಲ ಅಂತ
ಎಷ್ಟೊತ್ತದ
ನೀ ಏನ್
ಹೇಳ್ತಾ ನಿಮ್ಗೆ.
ಕಾಯ್ಸ್ಕೊಳೋದು?
ಹೊಲಸ್ ಮಾಡಿ ತೋರ್ಸ್ಬೇಕು ನಮಗೆ.
ಏನ್ ಹೊಲಸ್ ಮಾಡಿದ್ ಇದಲ್ಲ, ಮತ್ತಿನ್ನೇನು ಇನ್ನೇನ್ ಹೇಳ್ಬೇಕು?
ಏನ್ ನೀ ನೀನ್ ಏನ್ ಹೊಲಸ್ ಮಾಡಿ ಅಂದೆಲ್ಲ ತೋರ್ಸ್ಬೇಕು.
ಅಲ್ಲ,
ಹಾ ಹಾ
ಇದ ಇಷ್ಟೊತ್ತು ಕಾಸ್ಕೊಂತೀವಲ್ಲ ವಾರ ವಾರ,
ಬಂದ
ತೋರ್ಸು, ನೀನ್ ತೋರ್ಸು.
ಇದಕ್ಕ ಹೊಲಸ್ ಜನ ಅಂತ ಹೇಳಿದ್ದು.
ನೀವು ಹೊಲಸ್ ಮಾಡಿಯಲ್ಲ ತೋರ್ಸು, ಏನ್ ಹೊಲಸ್ ಮಾಡಿವೆಲ್ಲ ತೋರ್ಸು.
ನಾವು ತಿರುಗಿ ತಿರುಗಿ ಸಾಕೈತ್ ಮಾಡ್ಲಾಗ ಆರಾಮಿಲ್ಲ
ಬೈದಾರಂತ ಬೈಸ್ಕೊಂಡಾರ.
ಆ ಅಮ್ಮಗ ಆರಾಮಿಲ್ಲ, ಏನನ್ನ ಹೆಚ್ಚು ಕಮ್ಮಿ ಆಗ್ಲಿ ಅವಾಗ ಐತೆ.
ಅಂದ್ರೆ
ನನಗೆ ಏನೇನ್ ಹೆಚ್ಚು ಕಮ್ಮಿ ಆಗ್ಲಿ, ನಾನು ನಿನ್ ಕಂಬಿ
ಹಾ
ನಿನಗೇನಾಗತ್ತೆ? ನಿನ್ ಬೂಟಿ
ಅನ್ಸ್
ಆ ಕಂಬಿ ಎಣಸು ಎಣಸು
ಇದ್ದಂಗೈತೆ, ನಿನಗೇನಾಗತ್ತೆ?
ನಿನಗೇನಾಕತಿ?
ಹಾ, ಬಿಸಾಕ್ ನೋಡ ಸರ.
ನಿನಗೇನ ನಿನಗೇನ ಹೇಳ ಎತ್ತಿದಿ ನೀನು?
ಸುಮ್ಮನೆ ಮಾತಾಡಕ್.
ನಿನಗೇನ ನೀ ಸುಳ್ಳ ಇಲ್ದ ನಾಟಕ ಮಾಡ್ಕೊಂತ ಆರಾಮಿಲ್ದ ಮಕ್ಕೊಂಡಿರ್ತೀರಿ.
ಕಂಬಿ ನೀನು ನಾವು
ಆ ರೊಕ್ಕ ನೀನ್ ಕಟ್ತೀಯಲ್ಲ ಮತ್ತೆ ಈಗ ಎರಡು ವರ್ಷದಿಂದ ನೀನ್ ಕಟ್ಕೊಂತ ಇದೀಯ, ಕೆಟ್ಟ ಬರ್ತೈತ್ ನಮ್ಗೆ.
ಸೋಮವಾರ ಬರೋದ್ಲೆ ಜಡ್ ಬರ್ತ ನಿಮಗ, ಕಟ್ಟೋದ್ ಬರ್ತನತ್ಲೆ ಅದ ಜಡ್
ಅದು ಬಿಸಾಕ್ ನೋಡ್ ಮತ್ತೆ.
ರಿಪೋರ್ಟ್ ತಗೊಂಡ್ ನಾನೇನ್ ಮಾಡ್ಲಿ ಮಾಡ್ಲಿ ಅಂದೆ?
ಮತ್ತೆ ಮತ್ತೆ ಆರಾಮ್ ಗುಂಡ್ಕಲ್ಲ ಮಾತಾಡ್ತೀಯ ಎಲ್ಲ ಸುಮ್ಮನೆ ಮುಚ್ಕೊಂಡು ಕುತ್ಕ, ಮುಚ್ಕೊಂಡು ಕುಂತ್ಕೊಂಡ್ಬಿಡ್ಬೇಕು ಮತ್ತೆ.
ನಿನ್ ರಿಪೋರ್ಟ್ ತಗೊಂಡ್ ನಾನೇನ್ ಮತ್ ನನಗ್ ಜಡ್ ಬರೋದ್ ನೀನೇನ್ ಹೇಳ್ತಿ? ನನಗ್ ಇದು ಜಡ್ ಬರೋದ್ ನೀನೇನ್ ಹೇಳ್ತಿ ಅಂದೆ.
ಹಾ, ನಾನ್ ನಿನಗೆ ಹೇಳಿಲ್ಲ
ಮತ್ ನಮಗ್ ಜಡ್ ಬರೋದ್ ನೀವೇ
ನಾನೇನ್ ಹೇಳಕ್ ಬಂದಿನ?
ಬೇಕಂತ ನಾಟಕ ಮಾಡ್ತಾರಂತ.
ನೀವ್ ಯಾಕೆ ಹೇಳ್ತೀರಿ?
ನೀವಲ್ಲಿ ನೀವಲ್ಲಿ ಹೇಳಿದ್ದು ಹಿಂಗೆ ನಾನು ಅಂದಿರೋದು
ನಮಗ್ ಜಡ್ ಗುಂಡ್ಕಲ್ಲನ ಆಗಿರ್ತೀವಿ, ಏನನ್ನ ಆಗಿರ್ತೀವಿ. ಫಸ್ಟ್ ಫಸ್ಟ್ ಆಫ್ ಆಲ್ ಅದನ್ನ ಹೇಳ್ರಿ ನೀವು.
ಪಾಪ ಸೋಮವಾರ ಬಂದೈತಿ, ಎಮ್ ಕೊಟ್ಟು ಕಟ್ಟಕ್ ಆಗ್ಬೇಕಂತ ನಾಟಕ
ಗುಣಕಾಲ ಅಂತಂದು. ಅದ ಕಟ್ಟದ ಬರ್ತಂತಂದು ಹೋಗಿ
ನಾವು ಗುಡ್ಡನ
ಮಾಡ್ತೀವಿ.
ಹೋಗಿ
ವಾರ ವಾರ
ಆಗಿರ್ತೀವಿ, ದಪ್ಪನ ಇರ್ತೀವಿ, ನಿಮ್ಗೆ ಎದಕ್ ಬೇಕು ಹೇಳ್ರಿ?
ಕಟ್ಟಕ್ಕಾಗಲ್ಲ ನಮಗ.
ವಾರ ವಾರ ನಿನ್ ಕಟ್ಸ್ಕೊಂತ
ಒಂದ್ ಲಕ್ಷ ಅಲ್ಲ,
ನಿಮ್ದು ಏನೈತೆ ಅದ್ ಮಾತಾಡ್ಬಿಡ್ರಿ.
ಇದೀನಿ.
ಎರಡೆರಡ್ ಲಕ್ಷ ಸಾಲ ತಗೊಂತೀರಿ, ಕಟ್ಟೋದ್ ಗೊತ್ತಿಲ್ಲ.
ನಮ್ದೆಲ್ಲ ಎದಕ್ ಮಾತಾಡಕ್ ಹೋಗ್ತೀರಿ ನೀವು?
ಕಟ್ಲಾರ್ದ ಎರಡು ವರ್ಷದಿಂದ ಕಟ್ಸ್ಕೊಂಡಿಲ್ಲ ನೀನ.
ಹಾ, ನನ್ ಸಾಲ ಕಟ್ಟಿಲ್ಲ, ನೀ ನಿನ್ ಸಾಲ ನೀನ್ ಕಟ್ಕೊಂಡಿದ್ದಿ.
ಆ ಮತ್ ನಿನ್ ನಿಂದೇ ಕಟ್ಟಕ ನೀನ್ ಕೊಟ್ಟಿಲ್ಲಲ್ಲ, ನಿನ್ ಕಟ್ಟಿಲ್ಲ ನಾವು ಮತ್ತೆ ಬಿಡು ಮತ್ತೆ.
ನಾನೇನ್ ಕೊಟ್ಟಿಲ್ಲ ಅಲ್ಲ ನೀನು, ನಾನ್ ಕೊಟ್ಟಿನಿ ಅಂತ ಹೇಳಿದ್ದೆ ನೀನು.
ಮತ್ ಬ್ಯಾಂಕರ್ ಕೊಟ್ರಲ್ಲ, ಬ್ಯಾಂಕ್ ಹತ್ರ ಮಾತಾಡ್ತೀವಿ ಬಿಡ್ರಿ.
ನನ್ ಸಾಲ ಕಟ್ಟಿ ಏನ?
ಬ್ಯಾಂಕರು ಬ್ಯಾಂಕರ್ ಅಂದಿರಲ್ಲ, ಬ್ಯಾಂಕರ್ ಹತ್ರ ಮಾತಾಡ್ತೀವಿ ತಡ್ರಿ.
ನಿನ್ನ ಬ್ಯಾಂಕ್ನವ್ರು ಬಂದ್ ಸಾಲ ಕೊಟ್ರ? ನಿನ್ನ ಬ್ಯಾಂಕ್ನವ್ರು ಬಂದ್ ಸಾಲ ಕೊಟ್ರ?
ನೀನ್ ಹಂಗ ಅಂದ್ರ ಹಂಗ, ಹಿಂಗ ಅಂದ್ರ ಹಿಂಗ ಅಂತ ಮಾತಾಡ್ಬೇಡ.
ಅದ ನಿನ್ನ ಬ್ಯಾಂಕ್ನವ್ರು ಬಂದ್ ಸಾಲ ಕೊಟ್ರ?
ಉಲ್ಟಾ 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 ಸೀದಾ ಮಾತಾಡ್ಬೇಡ್ರಿ, ಉಲ್ಟಾ ಉಲ್ಟಾ ಸೀದಾ ಮಾತಾಡ್ಬೇಡ್ರಿ ನೀವು.
ಬ್ಯಾಂಕ್ನವ್ರು ಬಂದಿದ್ರ ನಿನ್ ಮನೆ ಸಾಲ ಕೊಡಕ? ನೀನ್ ವೈಯಕ್ತಿಕ ಸಾಲ ತಗೊಂಡ್ರೆ ನಿನ್ ಮನೆ ತಂದ್ ಕೊಡ್ತಿದ್ದಿಲ್ಲ ನಾನು.
ಅದೇ ಹೇಳ್ದ್ನಲ್ಲ, ಅವಾಗ ಬ್ಯಾಂಕರ್ ಬರ್ತಾರ ಅಂದ್ರೆ, ಅವಾಗ ಬ್ಯಾಂಕರ್ ಬರ್ತಾರ ಅಂದ್ರೆ, ಇವಾಗ ಅಲ್ಲಿ ಬ್ಯಾಂಕರ್ ಯಾಕೆ ಬರ್ತಾರ ಅಂತ.
ಅದೇ ನಮಗ್ ಉಗಿತಾರ, ನಾವ್ ನಡ್ಕೈತ್ ಕೈ ಕೊಟ್ಟಿವಲ್ಲ.
ಸುಮ್ನಿರಮ್ಮ, ಏನ್ ಮಾತಾಡ್ತೀರಿ ಏನ್ ಮಾತಾಡ್ತೀರಿ ಸುಮ್ನಿರ್ರಿ ನೀವು.
ಅದೇ ಅವಾಗ್ಲಿಂದ ಅದ್ನ
ಅಲ್ಲ, ಹೆಂಗ್
ಹಾ
ಬುಗಳಕತ್ತೀನಿ ನಾನು.
ಮಾತಾಡ್ತಂದೇಳಿ ಏನ್ ಅರ್ಥ ಇಲ್ಲ ಮಾತಾಡ್ತತ ಬರೇ ಸುಳ್ಳೇನು.
ಹಾ, ಅರ್ತಿಲ್ದ ಮಾತಾಡ್ತೀವಿ.
ಊರ್ ಬಿಟ್ಟು ಬಂದಿರ ನೀನೇ ಇಷ್ಟು ಮಾತಾಡ್ತಂದ್ರೆ ಆಯ್ತು ನಿನ್ನ.
ನೀವೇ ಸುಳ್ಯಾರ ಆಗಿರ್ಬೋದು ನೋಡು.
ಹಾ
ನಾವ್ ನಿನ್ಗೆ ನೀನ್ ಅಂತಿರೋದ್ ನಾನು ಹೇಳ್ತಾ ಇದೀನಿ, ನಾವ್ಯಾಕೆ ಅನ್ನಕ್ ಹೋಗಣ?
ಹಾ,
ಏನು
ಸುಳ್ಯಾರ ಬರ್ತಾರ ನಿಮಗ ಗೊತ್ತದ, ನಾವ್ಯಾಕ್ ಮಾತಾಡ್ತೀವಿ?
ಹಾ, ನಮ್ಮ ಮತ್ತೆ ಗೊತ್ತಿಲ್ದ ಮತ್ತೆ ಬಾ, ಮತ್ತೆ ತೋರ್ಸ್ಬಿಡ್ ಬಾ.
ಹಾ
ಅಲ್ಲೇನ ಹಂಗಾರ ತಂದ್ ಕೊಟ್ಬಿಟ್ಟು ತೀರ್ಸ್ತೀವಂತ ಅತ್ಲಾಗ.
ಅದ್ ತೋರ್ಸೋವರೆಗೆ ನೀನ್ ರೊಕ್ಕ ಕಟ್ಟಕ್ ಹೋಗ್ಬೇಡ. ಅದು ಯಾರು ಬರ್ತಾರ ಬರ್ಲಿ ಮನೆ ಮುಂದಕ್ಕ.
ಹಂಗಾರ ತಂದ್ ತೀರ್ಸ್ಬಿಡ್ತೀವಿ ಅತ್ಲಾಗ, ಹೋಗ್ಲಿ ತೀರ್ ಕಟ್ಸ್ಕೊಂಡ್ ಹೋಗುವಂತಿ.
ಹಾ, ಇಲ್ಲಿ ಧರ್ಮಾಪುರದ.
ಅದ ನಾವ್ ಹೊಲಸಿದಲ್ಗೆ ನಿನ್ ಮನಿ ಬಾಗ್ಲ ಕಾಯ್ಕತ್ತೀವಿ.
ತೋರ್ಸ್ಬರ್ರಿ ಮತ್ತೆ ನಾವೇನ್ ಮಾಡಿ ಹಂಗಾದ್ರೆ? ನೀನು ಮಾತಾಡ್ ಮಾತಾಡೋದ್
ಏನ್ ಮಾಡ್ರ ಅವ್ರು ಹಂಗಂದ್ರೆ?
ನಾನ್ ನೆಟ್ಟಗ
ಪತಿವ್ರತ ಅಂತಿರಲ್ಲ.
ಅದೇ ಮತ್ತೆ ಮಾತಾಡ್ತಾರೆ
ಮಾತಾಡಕತ್ತೀನಿ.
ಆ
ಕಿತ್ತೇತರ ತಂದ್ರೆ ನೆಟ್ಟಗೆ ಆಗೋದಿಲ್ಲ, ಸರಿ ಕಾಣೋದಿಲ್ಲ ನೋಡ್ರಿ.
ಅದ ಇಂಥ ಹೊಲಸ್ ಜನ ಆದ್ರಾಗೆ ಕಂತ್ ಕಟ್ಟವಲ್ರಿ ನೀವು.
ಮತ್ತೆ ನಿನ್ ಕನ್ಸಿನ ರೊಕ್ಕ ತೆರೆತ ಅದು ಮಾತಾಡ,
ಹಾ, ನಾನ್ ರೊಕ್ಕದ ಕೇಳಕತ್ತೀನಲ್ಲ ನಾನು.
ಇಲ್ಲಿದ್ದೆಲ್ಲ ಮಾತಾಡಿ ಅಂದ್ರೆ ಮತ್ತೆ ಸರಿ ಕಾಣಲ್ಲ ನೋಡ.
ನಾನ್ ನೀ ಹೊಲಸ್ ಜನ ಅಂತ ನಿಮ್ಗೆ ನನ್ನ ಹೆಸರೈತಂದೆ ನಾನು ನಾನ್ ಇಂಥ ಹೊಲಸ್ ಜನ ನೋಡಿಲ್ಲ ಅಂತ ಹೇಳಿನಿ.
ಅದೇ ಮತ್ತೆ ಮತ್ತೆ ಯಾರಿಗಂತಿದ್ದಿ ಯಾರಿಗಂತಿದ್ದಿ ನೀನು? ಯಾರಿಗಂತಿದ್ದಿ ನೀನು? ಅದೇ ಯಾರಿಗಂತಿದ್ದಿ ನೀನು?
ಏ
ಮತ್ ಪತಿ ಅಲ್ಲ,
ಏನ್ ಪತಿವರ್ತರ
ಯಾರಿಗೆ ಅನ್ಬೇಕು?
ನೀವು ಪತಿವ್ರತ ಗಿತಿವ್ರತ ಅಂದ್ರಲ್ಲ, ಮತ್ತೆ ಯಾಕ
ಗಿತ್ತಿವರ್ತರ ಅಂತ ಮಾತಾಡ್ತಿ?
ನಾನ್ ನಿನಗೆ ಹೇಳಿದ್ದು ನಾ ಹೊಲಸ್ ಜನ ಆದಲ್ಲಿ ಇಲ್ಲಿ ಕಾಯಕತ್ತೀವ, ನೀವು ಪತಿವ್ರತೆ ಅದಕ್ಕ ಕಂತ್ ಕಟ್ಟುವಲ್ಲೆ ಅಂತಂದೆ.
ಮತ್ ನನಗೆ ಮತ್ತೆ ಅದೇ ಮತ್ತೆ ನಾವು ಪತಿವರ್ತರಲ್ಲ, ಏನ್ ಮಾಡಿ ತೋರ್ಸ್ಬರ್ರಿ ಮತ್ತೆ.
ಅದ ಮತ್ ನಿನ್ಗೇನೇನ್ ಮಾಡಿ ಅಂತ ಹೇಳಿದ್ವಿ ನಾವು?
ಮತ್ತೆ ಈಗ ನೀವು ಮಾತಾಡೋ ಲೆಕ್ಕಕ್ಕೆ ಅದೇ ಬರೋದ್ ಮತ್ತೆ.
ಮ ನಿನ್ಗೆ ಏನೇನ ಹೇಳಿದ್ವಿ ನಾವು? ನೀನ್
ನೀವು ರೊಕ್ಕದ ಏನೈತೆ
ಕಟ್ಬೇಡ,
ಅಂತದ್ ಮಾಡಿ ಇಂಥದ್ ಮಾಡಿ
ದುಡ್ಡಿಂದ ಏನೈತೆ ಅದು
ಕಟ್ಟಕ್ ಹೋಗ್ಬೇಡ, ಕಟ್ಟಕ್ ಹೋಗ್ಬೇಡ.
ಅಂತ ಹೇಳಿವಿ,
ಅದೇನ್ ಮಾಡ್ತಾರ ಮಾಡ್ಲಿ,
ಮಾತಾಡ.
ಇಂಥದ್ ಮಾಡಿ ಅಂತದ್ ಮಾಡಿ ಅಂತ ಹೇಳಿವಿ ನಾವು?
ಅದೇ ಮತ್ತೆ ದುಡ್ಡಿಂದ ಏನೈತೆ ಆ ವಿಷಯ ಮಾತಾಡು, ಇಲ್ಲದೆಲ್ಲ
ಮತ್ತೆ ಎಷ್ಟಂತ
ಕಟ್ಬೇಡ.
ಮಾತಾಡಿದ್ರೆ ಸರಿ ಕಾಣಲ್ಲ ನೋಡ.
ಇಷ್ಟೊತ್ತಿನ ತನಕ ಕಾಸ್ತಿರಲ್ಲ, ಒಬ್ರಿಗೆ ಗೊತ್ತಾಗಲ್ಲನ?
ಏ ಆಗಲ್ಲ ನನ್ನ ಕೈಲಿ ಇವತ್ತು ಇವಾರ ಕಟ್ಟಲ್ಲ ನಾನು, ಕಟ್ಟಲ್ಲ ನಾನು ಇವಾಗ, ಕಟ್ಟಲ್ಲ ನಾನು ಇವತ್ತು.
ಕಟ್ಟೋದಾಗಲ್ಲ ಅಂದ್ರೆ ಕಟ್ಟಿ ಬೀಸಾಕಿ. ಸಾಲ ತಗೊಂಡೆ ಅಲ್ಲ, ಕಟ್ಟಿ ಬೀಸಾಕದ್ನ, ಕಟ್ಟಿ ಬೀಸಾಕ.
ಇಲ್ಲ, ನಾನು ಇವತ್ತು ನನ್ನ ಕೈ ಆಗಲ್ಲ ಇವಾಗ ಕಟ್ಟೋದು, ಕಟ್ಟಲ್ಲ ಇವಾಗ.
ಎದಕ್ ಕಟ್ಟಂಗಿಲ್ಲ?
ಎಲ್ಲಿ ತಂದು ಕಟ್ಬೇಕು?
ಅದು ಮಿಂಡ್ರಿ ಕೊಟ್ಟಿದ್ ರೊಕ್ಕ ಅಲ್ಲ, ಅದು ಮಿಂಡ್ರಿ ಕೊಟ್ಟಿದ್ ರೊಕ್ಕ ಅಲ್ಲ.
ಯಾರ ಮತ್ತೆ ಈಗ ಎಲ್ಲಿ ಎಲ್ಲಿ ತಂದು ಕಟ್ಬೇಕು?
ಅಲ್ಲಿ ಯಾರು ಮಿಂಡಗಾರ ಇಲ್ಲ ನಮ್ಮಾರು ಕೊಡಕ್ ನಿನಗ ಸಾಲನ.
ಎಲ್ಲಿ ತಂದು ಕಟ್ಬೇಕು? ಈಗ ನಮಗೆ ಯಾರಿಲ್ಲಮ್ಮ, ನಮಗೆ ಕೂಡ ಯಾರಿಲ್ಲ ಮತ್ತೆ ಕಟ್ಟಕ, ತಂದು ಕಟ್ಟಕ
ಹಾ, ಸಾಲ ತಗೊಂಡೆ ಅಲ್ಲ, ಅದ್ರಂಗ್ ಮಿಂಡಗಾರ ನಮ್ಗಿಲ್ಲ ಅಲ್ಲಿ.
ನಮಗೆ ಕೂಡ ಈಗ ಇಲ್ಲ ಕಟ್ಟಕ ತಂದು ನಿಮ್ಗೆ.
ನಮ್ಗೆ ಅಲ್ಲಿ ನಮ್ಮ ಮಾವನರನ ಅಲ್ಲ, ಮಿಂಡಗಾರ ಅಲ್ಲ, ನಮಗೆ ಬ್ಯಾಂಕ್ನವ್ರು ಸಾಲ ಕಟ್ಸ್ಕೊಳಕ.
ಅಲ್ಲ, ನಮಗೆ ಕೂಡ ಯಾರಿಲ್ಲ ಇಲ್ಲಿ ತಂದು ನೀನು ಕೇಳಿದ್ ಕೊಟ್ಟು ಕಟ್ಟಕ.
ತಗೊಂಡ್ ತಿನ್ನೋದ್ ಗೊತ್ತಿರ್ತ, ಕಟ್ಟೋದ್ ಗೊತ್ತಿರಲ್ಲ.
ಒಂದೂವರೆ ವರ್ಷ ಎರಡು ವರ್ಷ ಕಟ್ಕೊಂತಾನೆ ಇದೀವಿ ಹೇಳ.
ಕಟ್ಟಿದ್ರೆ ನೀ ನನ್ ಸಾಲ ಕಟ್ಟಿಲ್ಲ, ಅಲ್ಲಿ ನಿನ್ ಸಾಲ ನೀ ಕಟ್ಕೊಂಡಿದಿ.
ಹಾ, ಮತ್ ನನ್ ಸಾಲ ನಾನ್ ಕಟ್ಟಕ್ಕೆ ಮತ್ತೆ ಇವ ಒಂದ್ ವಾರ ಇಲ್ಲಿದ್ಕೊಂಡು ನೀನ್ ಇಷ್ಟೆಲ್ಲ ಮಾತಾಡ್ತೀನಿ ನೀನು?
ಹಾ, ಸಾಲ ತಗೊಳ ಮುಂದ್ ಬಣ್ಣ ಮಾಡ್ತಿರಲ್ಲ, ಅದ್ರಂಗ್ ಕಟ್ಟಬೇಕಿಲ್ಲಿ.
ಅಲ್ಲ, ಒಂದ್ ವಾರ ಇಲ್ಲ
ನೀವ್ ಹೆಂಗಂದ್ರಿ ಮೇಡಮ್ ಹೊಲಸ್ ಜನ ಅಂತೇಳಿ?
ಹಾ, ಕಟ್ಟಬೇಕಿಲ್ಲಿ.
ನೀವ್ ಹೆಂಗಂದ್ರಿ? ಏನ್ ನೋಡಿ ಅಂದ್ರಿ? ಆ ನೀವು ನೀವೇನ್
ಏನ್ ನೋಡಿದ್ದ? ಏನ್ ನೋಡಿದ್ದ ನಮ್ದು?
ಮತ್ತೆ ಏನ್ ಅನ್ಬೇಕಿಂತ, ಏನ್ ಅನ್ಬೇಕ, ಏನ್ ಅನ್ಬೇಕ ಅಂದೆ, ಏನ್ ಅನ್ಬೇಕಿಂತವ್ರು?
ನೀವೇನಂದ್ರಿ? ನೀವು ಹೊಲಸ್ ಜನ ಅಂತ ಹೆಂಗಂದ್ರಿ? ಹೊಲಸ್ ಜನ ಅಂತ ಹೆಂಗಂದ್ರಿ ನೀವು?
ಏ ಬಾರಿ ಪತಿವರ್ತರ್
ಏನಂದ್ರಿ?
ಇಷ್ಟೊತ್ತಿನ ತನ ಒಂದ್ ಹೆಣ್ಮಕ್ಳನ್ ರಾತ್ರಿ ಹತ್ತು ಗಂಟೆ ತನಕ ಕಾಯಿಸ್ತಿರಲ್ಲ,
ಮತ್ತೆ ನಮ್ಮನ್ನೆಲ್ಲ ಇದು
ನಾವು ಮುಂದಿನ ಕಟ್ತೀವಿ ಅಂತ ಹೇಳಿಲ್ಲ, ಮುಂದಿನ ಕಟ್ತೀವಿ ಅಂತ ಹೇಳಿಲ್ಲ.
ಮನುಷ್ಯತ್ವ ಇಲ್ಲನ? ಮನುಷ್ಯತ್ವ ಇಲ್ಲ. ನೀನ್ ಏನ್ ಕಳ್ಸ್ ನೋಡೋಣ, ನಿನ್ ಕಳ್ಸ.
ನನ್ನ ಹೆಂಡತಿ ನಿನ್ನಂಗೆ ತಿರ್ಗಂಗಿಲ್ಲ, ನನ್ನ ಹೆಂಡತಿ ನಿನ್ನಂಗೆ ತಿರ್ಗಂಗಿಲ್ಲ,
ಹಾ, ನಿನ್ನಂಗ್ ತಿರ್ಗಾಕ್
ಕಳ್ಸಾಗಿದ್ರ
ನನ್ನ ಹೆಂಡತಿ ನನ್ನ ನನ್ನ ಹೆಂಡತಿ ನಿನ್ನಂಗೆ ತಿರ್ಗಂಗಿಲ್ಲ.
ಬಿಡು ನೀನು. ನಾವ್ ತಿರ್ಗಾಕ್ ಬಂದಿಲ್ಲ, ನಾವು ಹೊಡ್ಸಂತೀನಿ ಚಪ್ಲಿ ಕಿತ್ತಿ ತಿರ್ಗಾಕ್ ಬಂದಿಲ್ಲ.
ಅದೇ ಹೇಳ್ದ್ನಲ್ಲ, ನನ್ನ ಹೆಂಡತಿ ನಿನ್ನಂಗೆ ತಿರ್ಗಂಗಿಲ್ಲ.
ನಾವು ಡ್ಯೂಟಿ ಮಾಡಕ್ ಬಂದೀವಿ.
ಹಾ, ನಿಂದ ಏನ್ ಕೆಲ್ಸ ಐತೆ ಅದನ್ನ ಮಾತಾಡು, ನಿಂದ
ಸಾಲ ಕೊಟ್ಟಿಲ್ಲ, ಸಾಲ ಕಟ್ಟ ಅದನ್ನ.
ಅಲ್ಲ, ನಿಮ್ ಕೆಲ್ಸ ನೀವ್
ಅದೇ
ನಿಂದ ಏನ್ ಕೆಲ್ಸ ಐತೆ ಅದನ್ನ ಮಾತಾಡು.
ಮಾಡ್ತೀರಿ.
ನೀನೇನ್ ನೀನೇ ನೀವೇನಂತ ಪರಿವತ್ ಪತಿವ್ರತೆ ಅಲ್ಲ ಅಂದ್ರಲ್ಲ, ಆಯ್ತು ನಾನು ಕೇಸ್ ಮಾಡ್ತೀನಿ.
ಚಪ್ಲಿ ಕಿತ್ತು ಹೊಡ್ಸಂತೀರಿ ನೀವು. ತಿರ್ಗಾಕ್ ಬಂದಿಲ್ಲ. ನಿಮ್ಮಂಗ್ ಪತಿವ್ರತೆ ಇಲ್ಲ ಅಂತ ಹೇಳಿ ನಾವು.
ದುಡ್ಡಿಗೆ
ಪತಿವ್ರತೆ ಅಲ್ಲ ಅಂದ್ಯಲ್ಲ, ಆಯ್ತು ನಾನು ಮಾಡ್ತೀನಿ ನಿನಗೆ, ಮಾಡ್ತೀನಿ.
ಹಾ, ನಾನು ಅಲ್ಲ ಅಂದಿಲ್ಲ, ನಿಮ್ಮಂಗ್ ಪತಿವ್ರತೆ ಅಲ್ಲ ಅಂತ ಹೇಳಿ ನಾವು.
ಹಾ, ಇಲ್ಲಿ ಐತೆ ರೆಕಾರ್ಡಿಂಗ್ ಐತಿ, ಇಲ್ಲಿ ರೆಕಾರ್ಡಿಂಗ್ ಐತಿ ನನಗೆ.
ಅದೇ ಮಾಡ್ಕ ಮಾಡ್ಕ ರೆಕಾರ್ಡ್ ಇನ್ನೊಂದಿಟ್ ಮಾಡ್ಕೊಂಡ್ ಹಾಕು.
ಹಾ, ನೀನೇನು ನೀನು ಊರು ಬಿಟ್ಟು ಬಂದು ಇಷ್ಟೆಲ್ಲ ಮಾತಾಡಬೇಡ ನೀನು ಇಲ್ಲಿ.
ಅಯ್ಯ, ನೀನ್ ಮಾತಾಡಕ್ ಬರ್ಬೇಡ ನನಗ.
ಹಾ, ನೀನು ಊರು ಬಿಟ್ಟು ಬಂದು ನೀನು ನಾ ಇಷ್ಟೆಲ್ಲ ಮಾತಾಡ್ತೀಯ ಇಲ್ಲಿ.
ಊರ್ ಬಿಟ್ ಬಂದ್ರು ನಮಗ್ ಮಾತಾಡೋದ್ ಗೊತ್ತಿರ್ತ,
ಅಲ್ಲ ಮೇಡಮ್,
ಹಾ,
ಸಾಲ ಕಟ್ಟೋದ್ ಗೊತ್ತಿಲ್ಲ, ಇಷ್ಟೆಲ್ಲ ಮಾತಾಡ್ತೀನಿ.
ನಿನ್ನ ಹೆಂಡತಿನ ಕಳ್ಸ, ಏನ್ ಕಳ್ಸ? ನನ್ನ
ಅದೇ ಮತ್ತೆ ಹೇಳ್ದ್ನಲ್ಲ,
ಒಂದ್ ಹೆಣ್ಮಕ್ಳನ್ನ ಇಷ್ಟೊತ್ತಿನ ತನಕ ಕುಂದ್ರಸ್ಕೊಂಡ್ರೆ ನಾಚಿಕೆ
ಹೆಂಡತಿ ಕಳ್ಸ ಕಳ್ಸಾಗಿದ್ದೀರ, ಆಕಿನೂ ಕಳ್ಸಿದ್ದೀರ.
ನಿನಗಿರ್ಬೇಕು.
ಆಗಲ್ಲ.
ನಿನಗೆ ಅದೇ ಒಂದು ಹೆಣ್ಮ ಹೆಣ್ಮಕ್ಳಿಗೆ ಹಂಗೆ ಮಾತಾಡ್ತಿಯಲ್ಲ, ನಿನಗಿರ್ಬೇಕು ಅರಿವು.
ನಿಮ್ಮಂಗ್ ಹೆಣ್ಮಕ್ಳು ಕಳ್ಸಿ ಇನ್ನೊಬ್ರ ಅದೇ ಊರ್ ಬಿಟ್ ಬಂದೀವಿ ಅಂತ
ಹಂಗೈತೆ.
ಹಾ, ಹೆಣ್ಮಕ್ಳಿಗೆ ಅಂತೀಯಲ್ಲ, ನಿನಗಿರ್ಬೇಕು ಅರಿವು. ನೀನು ಹೆಣ್ಮಗಳಲ್ಲ, ನಿನಗಿರ್ಬೇಕು.
ನಿನಗಿರ್ಬೇಕು, ನೀನ್ ಇರ್ಬೇಕು. ಆರೋಗ್ಯಡಿ ಆರೋಗ್ಯಡಿ ಸಾಲ ಕಟ್ಟಕ್ ಆಗ್ಲಾರ್ದ ವಿಡಿಯೋ ಮಾಡ್ಕೊಂತಿಯಲ್ಲ ಒಂದ್ ಹೆಂಗ್ಸರ್ದು, ನಾಚಿಕೆ ಆಗಲ್ಲ ನಿನಗೆ?
ನೀನಲ್ಲ ನೀನಲ್ಲ ಹೆಣ್ಮಗಳು. ಮಾಡ್ತೀನಿ ಮಾಡ್ತೀನಿ ನಿನಗೆ ಮಾಡಿಸ್ತೀನಿ, ನಿನಗೆ ಮಾಡಿಸ್ತೀನಿ ತಡಿ.
ಮಾಡ್ಸು ಅಂತ ಹೋಗ.
ಹಾ, ನಿನಗೆ ಮಾಡ್ತೀನಿ, ನಿನಗೆ ಏನು ಮಾಡೋಕೆ ಮಾಡ್ತೀನಿ ತಡಿ ತಡಿ.
ಏನ್ ಕರೆಸ್ತೀಯ? ಕರ್ಸು. ಏನ್ ಮಾಡ್ತಿ? ಬಾ ಮಾ ಬಾ. ಏನ್ ಮಾಡ್ತಿ? ಏನ್ ಮಾಡಕತ್ತಿ ನೀನ್?
ಅಯ್ಯೋ ಮಾಡ್ತೀನಿ ತಡಿ, ಮಾಡ್ತೀನಿ. ಎಲ್ಲಿ ಮಾಡಿ ಮಾಡ್ತೀನಿ ನಿನಗೆ.
ಏನ್ ಮಾಡ್ತಿ ಅಂದೆ? ಏನ್ ಹೊಡಿತೀಯ ಬಡಿತೀಯ?
ನಿನಗೆ ನಾನು ಯಾವ ಬಡಕ್ಕೆ ಹೋಗೋಣ, ನಿನಗೆ ಬಡಕ್ಕೆ ಹೋಗೋಣ?
ಏನ್ ಮಾತಾಡೋದು?
ನೀನು ಹೆಂಗ್ಸಿಗೆ ಏನು ಮಾತಾಡಿದೆ ಅದನ್ನ ಐತೆ ನಾನು.
ಇಂಥ ಹೊಲಸ್ ಜನ ನೋಡಿಲ್ಲ ಅಂತ ಏನ್ ಅಂತ ನಿನಗೆ?
ಹಾಂ, ಆಯ್ತು, ಅದು ಅದೇ ಹೇಳ್ದೆ.
ಅವ್ರು ಏನ್ ಏನ್
ಏನು ಹೊಲಸು ಮಾಡೈತೆ?
ರೊಕ್ಕ
ಮಾಡ್ತೇವ್ರಿ?
ಏನು ಹೊಲಸು ಏನು ಹೊಲಸು ಮಾಡೈತೆ?
ಕಟ್ಲಾರ್ದ ಹೊಲಸ್ ಜನ ಅಂತ ಹೇಳ್ತೀವಿ.
ಏನು ಹೊಲಸು ಮಾಡೈತೆ?
ರೊಕ್ಕ ಕಟ್ಟಿಲ್ಲ, ಎಷ್ಟ್ ಸಲ ಹೇಳ್ಸ್ಕೋಬೇಕು?
ಏನು ಹೊಲಸು ಏನು ಹೊಲಸು ಮಾಡೈತೆ?
ಎಷ್ಟು ಸಲ ಹೇಳ್ಸ್ಕೊಂತ ಅಂದೆ?
ನೀನು ಪತಿವ್ರತೆ ಅಂದಲ್ಲ, ಏನು ಏ ಏನು ಪತಿವ್ರತೆ ಅಂದ್ಯಲ್ಲ?
ಎಷ್ಟು ಸಲ ಹಿಂಗ್ ಹೇಳ್ಸ್ಕೊಂತೀವಿ? ಪದೇ ಪದೇ ಬಂದ್ ಹೇಳ್ಬೇಕ ನಿನ್ ಮನೆಗೆ?
ನಿನಗೆ ಏನು ಪತಿವ್ರತೆ ಅಂದಲ್ಲ?
ಏನ್ ಪತಿವ್ರತೆ?
ಏನು ನೀನಲ್ಲ ಅಂದಿರೋದು ಏನು?
ಇಂಥ ಹೊಲಸ್ ಜನ ನೋಡಿಲ್ಲ ಅಂತೀನಿ ನಾನು.
ಹಾಂ ಹಾಂ ಅಂದಿಯಲ್ಲ. ಹಾಂ, ಅದೇ ಅದೇ ಅಂದಿಯಲ್ಲ, ಬೇಸಾಯ್ತಾಳ, ಅದು ಅಂದಿದ್ದು ಬೇಸಾಯ್ತು, ಆಯ್ತಡೆ.
ಕಟ್ಟೋದಾಗಲ್ಲ ಹೊಲಸ್ ಜನ ಅಂತಂದೆ ಇಲ್ಲಾರ್ದ ಮತ್ತೆ ಏನ್ ಅನ್ಬೇಕು ನಿಮ್ಗೆ? ಅದ ನೀವು ನಿಮ್ಮಂಗ್ ಪತಿವ್ರತೆ, ನಾವಲ್ಲಿ ಚೆನ್ನಾಗಿ
ಅದೇ ಮತ್ತೆ. ಅಲ್ಲ,
ಹಾಂ,
ಬಂದೀವಿ ನಿಮ್ ಮನೆಗೆ, ಸಾಲ ಕೊಟ್ಟಿವಲ್ಲ, ಅದಕ್ಕೆ ನೀವು ಪತಿವ್ರತೆ ಅಮ್ಮ, ನಾವು ಪತಿವ್ರತೆರಲ್ಲ ಅಂತ ಹೇಳಿದ್ದು.
ನೀ ನೀನ್ ನಮಗ್ ಅಂದಿದ್ದು, ನಮಗೆ ನಮಗ್ ನೀನ್ ಅಂದಿದ್ದು. ನಾವ್ ಅಂದೆ, ನಾನು ಅಂದಿದ್ ನಿನ್ಗೆ ಅವೆಲ್ಲ ಮಾತಾಡಂತ ಹೇಳಿದ್ದೆ.
ನಿನಗೆ ಹೇಳಿದ್ದೆ ನಾನು?
ನಾವೇನಂದಿದ್ವಿ?
ಕಟ್ಟಬೇಡ ನೀನು, ಕಟ್ಟಬೇಡ.
ಅದಲ್ಲ, ಈ ವಾರ ಬಡ ಬಡ ಕಟ್ತೀನಿ ಅಂತ ಹೇಳಿದ್ದ.
ನಾವು ಹೊಲಸ್ ಜನ ಅಲ್ಲ ಅಂತಂದೆ. ಹೊಲಸ್ ಜನ ಅಲ್ಲಲ್ಲ, ಚಲೋರಲ್ಲ, ಕಟ್ಟಿ ಬಿಸಾಕ್ ಬಿಡಕು.
ಅದೇ ಮತ್ತೆ. ಇದ್ರ ನಿನ್ನ ಹತ್ರ ಯಾವ ಇಷ್ಟಪರ ಅನ್ಸ್ಕೊತಿದ್ರ?
ನೀನ್ ಹತ್ರ ಗೊತ್ತಾಗಲ್ಲ, ನೀನು ಹೊಟ್ಟಿ ಹಣ ತಿಂತೀರಿ, ಸಾಲ ತಗೊಂಡ್ ಕಟ್ಬೇಕನ್ನೋದು.
ಅದೇ ಮತ್ತೆ, ನಿನ್ನ ಹತ್ರ ಯಾವ ಅನ್ಸ್ಕೊತಿದ್ಲ ಅತ್ಲಾಗ? ಯಾವ್ದು ಕಟ್ಟೋದು ಗೊತ್ತೈತಿ ಈಗ?
ಇನ್ನೊಬ್ರು ಬಂದ್ ಹೇಳ್ಬೇಕ ನಿಮಗ?
ಎರಡು ವರ್ಷ ಕಟ್ಟಿದ್ ಕಣ್ ಕಾಣಿಲ್ಲ ನಿನಗೆ?
ಇನ್ನು ನೀನೇ ನನ್ ಸಾಲ ಕಟ್ಟಿಲ್ಲ, ಇದ ಗೋಳ ಹೊಯ್ಕಂತೀನಿ ನಾನು ಬಂದಾಗಿಂದ.
ಆ ನನ್ ನಿನ್ ಸಾಲ ನಾನೇ ಕೊಟ್ಟಿನಿ, ಕೊಟ್ರೆ ಹತ್ತು ಸಾಲ ಕಟ್ಟೀನಿ.
ಒಂದ್ ವರ್ಷ ಅಲ್ಲ, ನಾಲ್ಕು ವರ್ಷ ಇಲ್ಲಿಂದ ಹೊಯ್ಕೊಳಕತ್ತೀನಿ.
ಅಲ್ಲ ಮತ್ತೆ, ನಾಲ್ಕು ವರ್ಷ ಅಲ್ಲ ಹೇಳು.
ಒಂದ್ ದಿನಕ್ಕಲ್ಲ, ಒಂದ್ ಇದ್ರದಲ್ಲ.
ನಾಲ್ಕು ವರ್ಷ ಆಗಿದ್ದು ಸಾಲನೇ ಬೈಕರ್ಗೋಗಿತ್ತು.
ಮತ್ ಸಾಲ ತಗೊಂತೀರಿ, ಮತ್ ಮೂರ್ ಮೂರ್ ಲಕ್ಷ ಕೇಳ್ತಾರ ಇವ್ರ ಹಣೆ ಬರ್ತ.
ನಿನ್ಗೇನ್ ಕೊಡ ಅಂತ ಕೇಳಿಲ್ಲ, ನಿನ್ನೇನ್ ಕೊಟ್ಟಿಲ್ಲ, ನಾವ್ ಇಸ್ಕೊಂಡಿಲ್ಲ.
ಪತಿವ್ರತೆ ಅಂತೆಲ್ಲ ಮಾತಾಡ್ತಾ.
ಹೇಳ್ದ ಮಾತಾಡ್ತನ.
ನಿನ್ಗೆ ಕೇಳಕ್ ಹೋಗ ನೀನ್ ಆಗ್ಲೆಲ್ಲ.
ಬರೋರ್ ಕಟ್ತಾರಂತ ಬಿಡ್ರಿ ಮೇಡಮ್, ಬರೋವರ್ಗ ಏನೈತಿ, ಎರಡು ವಾರದ ಕಟ್ತಾರ.
ಏ ಹೋಗ್ಲಿ ಬಿಡ, ಮತ್ಲಾಗ ಮಾಡ್ಲಿ, ಏನ್ ಮಾಡ್ಕೊಂತ ಮಾಡ್ತಾರ.
ಮಾಡ್ಲಿ ಮಾಡ್ಲಿಕ್ಕ, ನಾವು ಕಟ್ಟಲ್ಲ,
ಹಾ,
ಫ್ರೆಶ್ ಕೊಟ್ಟಿಲ್ಲ ತಕ
ಕಟ್ಟಲ್ಲ, ಒಂದು ರೂಪಾಯಿನೂ ಕಟ್ಟಲ್ಲ.
ಏನ್
ನಿನ್
ಪ್ರೆಷರ್ ಐತೆ ಮೇಡಮ್,
ಪ್ರೆಷರ್? ಎಲ್ಲ ವಾಟಿ ಬಿಡ್ತಾಳ.
ಮನೆ ತಲೆ ಎದಕ್ ಬರ್ತೈತ್ ನೋಡಿ ಹೇಳು.
ಬಂದಿದ್ರು ಮೇಡಮ್, ಇಲ್ಲ ಅಂತಲ್ಲ, ಮತ್ತೆ ಎಲ್ಲ ತರ ಪ್ರಯತ್ನ ಮಾಡ್ಯಾರಂತ, ಇಲ್ಲ ಅಂತ ನಾವು.
ಮತ್ತ ನಮಗ್ ವಾರದ ವಾರಕ್ಕ ಕಂತಿರ್ತ ಅಲ್ಲಿ.
ನಾನು ಕಟ್ಟಲ್ಲ, ಒಂದು ರೂಪಾಯಿ ಕಟ್ಟಲ್ಲ. ಅವ್ರು ಹೆಂಗೆ ಮಾತಾಡ್ರೆ ನಾನು ಅದನ್ನ ಇದು ಮಾಡಿಸ್ತೀನಿ ನಾನು.
ಬರೋವರ ಪ್ರೆಷರ್ ಮಾಡ್ತಾರಂತ ಬಿಡ್ರಿ, ಎರಡು ವಾರದ ಸುಧಾರಿಸ್ತಾರ, ಒಂದ್ ವಾರ.
ಏ ಸುಧಾರ್ಸ್ಕೊಳಕ್ ನಮ್ಮ ಮಾವನಾರ ಇಲ್ಲ
ಹಾಂ.
ಅದ್ರಲ್ಲಿ ತೀರಾ ಬರ ಮಾಡ್ತಾರ ಒಂದ್ ವಾರಕ್ಕೆಲ್ಲ.
ಖಾಲಿ. ಏನಲ್ಲಿ ನಮ್ ಬ್ಯಾಂಕ್ನವ್ರ ನಮ್ಮ ಮನೆಯರ ಮತ್ತೊಂದ
ಊರ್ ಬಿಟ್ಟು ಊರ್ ಬಿಟ್ಟು ಓಡೋಗಿ ಕುಂದಿರ್ತಾರ, ಅವ್ರಿಗೆ ಕೇಳಂಗಿಲ್ಲ.
ಹೋಯ್ ಸಾಲ ಕಂಬರ್ ನೋಡಾರ ಒಂದ್ ಸಾವಿರ ರೂಪಾಯಿ ನಿಮ್ಗ ಒಂದ್ ರೂಪಾಯಿ ಹುಟ್ಟಂಗಿಲ್ಲ. ನಮ್ಗೇನ್ ಸುಮ್ನೆ ಇರ್ತಾರ ಒಂದ್ ಲಕ್ಷ ಎಪ್ಪತ್ ಸಾವಿರ ಸಾಲಕ್ಕ?